ಬೆಳಕಾಗಿಸು ಹೇ ಶಾರದೆ, ದಯಪಾಲಿಸು ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲ್ಲಿ ನಂಬಿಕೆಯಲೇ ಆರಿಸು, ಮುನ್ನಡೆಸು, ಕೈ ಹಿಡಿದು.
ರಾಜ್ಯದಲ್ಲೇ ಮೊಟ್ಟ ಮೊದಲ ಬಾರಿಗೆ ಸನ್ಮಾನ್ಯ ಸಚಿವರಿಂದ ಮಕ್ಕಳಿಗೆ ಅಕ್ಷರಾಭ್ಯಾಸ.
ಹೂವಲ್ಲಿ ಜೇನು ಗುಡಿ ಕಟ್ಟದೇನು
ಹೆಮ್ಮೆಯ ವಿಷಯ ಏನೆಂದರೆ, ಪ್ರಪ್ರಥಮ ಬಾರಿಗೆ, ಮೊಟ್ಟ ಮೊದಲ ಬಾರಿಗೆ ನಮ್ಮ ಬೆಳಗಾವಿಯಲ್ಲಿ ಈ ವೇದಿಕೆ ಮೇಲೆ ಅಕ್ಷರಾಭ್ಯಾಸವನ್ನು ಹಮ್ಮಿಕೊಳ್ಳಲು ಇದು ವಿಶೇಷ ದಿನವಾಗಿದೆ.
ದಯಪಾಲಿಸು ಈ ಬಾಳನು ಬೆಳಕಾಗಿಸು ಹೇ ಶಾರದೆ.
ಶ್ರೀ ಗುರುಭ್ಯೋ ನಮಃ. ವಿದ್ಯೆ ಎನ್ನುವಂತಹದ್ದು ಬಹಳ ಪ್ರಮುಖವಾದದ್ದು. ಅದನ್ನು ಮಂತ್ರಪಠನ ಪೂರ್ವಕವಾಗಿ ಗುರುದೇವತೆಗಳನ್ನು ಮನಪೂರ್ವಕವಾಗಿ ಪ್ರಾರ್ಥನೆ ಮಾಡುವುದರ ಮೂಲಕವಾಗಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಿದಾಗ ಗುರುದೇವತೆಗಳ ಅನುಗ್ರಹದಿಂದ ಮಕ್ಕಳಿಗೆ ಒಳ್ಳೆಯ ವಿದ್ಯೆ ಎನ್ನುವಂತಹದ್ದು ಪ್ರಾಪ್ತಿಯಾಗಲಿಕ್ಕೆ ಅದು ಕಾರಣವಾಗ್ತದೆ. ಆ ನಿಟ್ಟಿನಲ್ಲಿ ಮೊದಲಿಗೆ ಶ್ರೀ ಗುರುಭ್ಯೋ ನಮಃ, ಎಲ್ಲ ಗುರುದೇವತೆಗಳನ್ನು ಮನಪೂರ್ವಕವಾಗಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕು. ಶ್ರೀ ಗುರುಭ್ಯೋ ನಮಃ. ಆಪಾದ ಮೌಲಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀ ಗುರುಭ್ಯೋ ನಮಃ. ಇನ್ನು ಮುಂದೆ ಎಲ್ಲ ವಿದ್ಯೆಗೆ ಬರುವ ವಿಘ್ನಗಳನ್ನು ಪರಿಹಾರ ಮಾಡಲಿಕ್ಕೆ ಗಣೇಶನನ್ನ ಪ್ರಾರ್ಥನೆ ಮಾಡಿಕೊಳ್ಳಬೇಕು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಎಲ್ಲ ವಿದ್ಯಾರಂಭೆ ವಿವಾಹೇ ಚ ಪ್ರವೇಶೇ ನಿರ್ಗಮೇ ತಥಾ. ಮೊದಲಿಗೆ ಹೇಳುವಾಗ ವಿದ್ಯೆಯ ಆರಂಭದಲ್ಲಿ ಗಣೇಶನನ್ನು ಪ್ರಾರ್ಥನೆ ಮಾಡಬೇಕಂತೆ. ಶ್ರೀ ಗಣೇಶಾಯ ನಮಃ ಪ್ರಾರ್ಥನಾಂ ಸಮರ್ಪಯಾಮಿ. ಸಕಲ ವಿದ್ಯೆಯ ಅಧಿದೇವತೆಯಾದ ಸರಸ್ವತಿಯನ್ನ ಪ್ರಾರ್ಥನೆ ಮಾಡಿಕೊಳ್ಳಬೇಕು. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಸರಸ್ವತ್ಯೈ ನಮಃ ಪ್ರಾರ್ಥನಾಂ ಸಮರ್ಪಯಾಮಿ. ಇನ್ನು ಮುಂದೆ ಅವರು ಅಕ್ಷರಾಭ್ಯಾಸವನ್ನು ಮುಂದುವರಿಸಬಹುದು.
ಎಲ್ಲರೂ ಕೂಡ ಮಂತ್ರಾಕ್ಷತೆಯನ್ನು ಕೊಟ್ಟು ಮಕ್ಕಳಿಗೆ ಅವರ ತಾಯಂದಿರು ಮೊದಲಿಗೆ ಶ್ರೀ ಅಂತ ಬರೆಸಬೇಕು, ಶ್ರೀಕಾರವನ್ನು ಬರೆಸಬೇಕು, ಶ್ರೀ ಅಂತ ಮೊದಲಿಗೆ ಬಳಸಬೇಕು. ಅನಂತರದಲ್ಲಿ ಶ್ರೀ ಗಣೇಶ ಅನುಕೂಲ ಆದರೆ ಶ್ರೀ ಅಂತ ಬಂದರೆ ಅದು ಗುರುವಿನ ಸಂಕೇತ. ಶ್ರೀ ಅಂತನ್ನುವ ಅಕ್ಷರ ಅದು ಗುರುವಿನ ಸಂಕೇತ. ಗುರುವನ್ನ ಮೊದಲಿಗೆ ಪ್ರಾರ್ಥನೆ ಮಾಡಿ ಆ ಮಕ್ಕಳಿಗೆ ಬರೆಸಬೇಕು. ಅನಂತರದಲ್ಲಿ ನಮ್ಮ ಎಲ್ಲ ವರ್ಣಗಳ ಅಭಿಮಾನಿ ದೇವತೆಗಳನ್ನ ಪ್ರಾರ್ಥನೆ ಮಾಡಿ ಅ ಆ ಎಂಬುದಾಗಿ ಎರಡು ಅಕ್ಷರಗಳನ್ನ ಬರೆಸಬೇಕು. ಎರಡು ಅಕ್ಷರಗಳನ್ನು ಕಲಿಸಿದವ ಅವನು ನಿಜವಾದ ಗುರು ಅಂತ ಶಾಸ್ತ್ರ ಹೇಳ್ತದೆ. ಆದ್ದರಿಂದ ತಮ್ಮ ತಾಯಂದಿರು ನಮ್ಮ ಮಾನ್ಯ ಸಚಿವರ ಸಮ್ಮುಖದಲ್ಲಿ ಈ ಒಂದು ಎಲ್ಲರಿಗೆ ಅಕ್ಷರಾಭ್ಯಾಸ ಕಾರ್ಯಕ್ರಮ ನಡೀತಾ ಇರೋದು ಅತ್ಯಂತ ಪ್ರಶಂಸನೀಯ. ಎಲ್ಲ ಮಕ್ಕಳಿಗೂ ಕೂಡ ಆ ಗುರು ದೇವತೆಗಳ ಅನುಗ್ರಹದಿಂದ ಆ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ದೊರೆತು ಒಳ್ಳೆಯ ಉತ್ತಮ ಸಮಾಜದ ಅವರು ಶಿಕ್ಷಣವನ್ನು ಪಡೆಯಲಿ ಅಂತ ಎಲ್ಲರೂ ಕೂಡ ವೇದಿಕೆ ಮೇಲವರು ಹರಿಸ್ತಾ ಇದ್ದಾರೆ. ಅವರು ಓಂ ಲಕ್ಷ್ಮೀನಾರಾಯಣಾಭ್ಯಾಂ ನಮಃ, ಶ್ರೀ ಗಣೇಶಾಯ ನಮಃ, ಸರ್ವೇಭ್ಯೋ ದೇವೇಭ್ಯೋ ನಮಃ, ಸರ್ವೇಭ್ಯೋ ವರ್ಣಾಭಿಮಾನಿ ಅಕ್ಷರಾಭಿಮಾನಿ ದೇವತಾಭ್ಯೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ.
ಮಕ್ಕಳ ಭವಿಷ್ಯ ಉಜ್ವಲವಾಗಲಿ, ದೇಶಕ್ಕೆ ಕೀರ್ತಿ ತರುವಂತಾಗಲಿ ಎಂಬ ಆಶಯದೊಂದಿಗೆ ಮೊಟ್ಟ ಮೊದಲ ಬಾರಿಗೆ ಈ ಹೊಸ ಪ್ರಯತ್ನಕ್ಕೆ ಮುಂದಾಗಿರುವ.